2000 ವರ್ಷಗಳ ಇತಿಹಾಸವಿರುವ ಗಾಣಿಗರಪೇಟೆಯ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿಯ ವೈಭವ. ನಾಡಿನಾದ್ಯಂತ ಇಂದು ಎಲ್ಲ ವೆಂಕಟೇಶ್ವರ ಸ್ವಾಮಿ ದೇವಾಲಯಗಳಲ್ಲಿ ಗೋವಿಂದ ನಾಮಸ್ಮರಣೆ, ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಪೂಜೆ, ಅಲಂಕಾರ, ಅನ್ನದಾನ, ಪ್ರಸಾದ ವಿತರಣೆ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿ 2000 ವರ್ಷಗಳ ಇತಿಹಾಸವಿರುವ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಾಲಯದಲ್ಲಿ ಹೊಸಕೋಟೆ ತಾಲೂಕು ಗಾಣಿಗರ ಸಂಘ ಮತ್ತು ಲಕ್ಷ್ಮೀನಾರಾಯಣ ಸ್ವಾಮಿ ದೇವಾಲಯ ಸಮಿತಿ ಹಾಗೂ ಭಕ್ತಾದಿಗಳು ದಾನಿಗಳ ಸಹಕಾರದಿಂದ ವೈಕುಂಠ ದ್ವಾರವನ್ನು ನಿರ್ಮಿಸಿ 7 ಬಾಗಿಲುಗಳಲ್ಲಿ ಸ್ವಾಮಿಯವರ ಬಾಲಲೀಲೆಗಳ ದರ್ಶನವನ್ನು ಮಾಡಿಸುವುದರ ಮುಖಾಂತರವಾಗಿ ಗರ್ಭಗುಡಿಯಲ್ಲಿ ಶ್ರೀ ಸ್ವಾಮಿಯವರಿಗೆ ಕಾಳಿಂಗ ಮರ್ದನ ಅಲಂಕಾರದಲ್ಲಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿ 30,000 ಭಕ್ತಾದಿಗಳಿಗೆ ಲಾಡು ವಿತರಣೆಯನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ದೇವಾಲಯ ಆಡಳಿತ ಸಮಿತಿಯ ಅಧ್ಯಕ್ಷರಾದ HKM Harish ಅವರು ಮಾತನಾಡಿ, ಭಕ್ತಾದಿಗಳ ಸಹಕಾರ, ಗಾಣಿಗರ ಸಂಘ ಹಾಗೂ ದೇವಾಲಯ ಸೇವಾ ಸಮಿತಿಯ ಸಹಕಾರದಿಂದ ಪ್ರತಿ ವರ್ಷವೂ ಕೂಡ ವಿಜೃಂಭಣೆಯಿಂದ ವೈಕುಂಠ ಏಕಾದಶಿಯನ್ನು ಆಚರಿಸಿಕೊಂಡು ಬಂದಿದ್ದು, ಈ ಬಾರಿ ಕಾಳಿಂಗ ಮರ್ದನ ಅಲಂಕಾರ ಹಾಗೂ ಸ್ವಾಮಿಯವರ ಬಾಲಲೀಲೆಗಳೊಂದಿಗೆ ಲಾಡುಗಳನ್ನು ಕೂಡ ವಿತರಣೆ ಮಾಡಿದ್ದೇವೆ. ಕಳೆದ ಬಾರಿ ಪ್ರಸಾದ ವ್ಯವಸ್ಥೆಯಲ್ಲಿ ಸ್ವಲ್ಪ ಗೊಂದಲ ಉಂಟಾದ ಹಿನ್ನೆಲೆಯಲ್ಲಿ ಈ ಬಾರಿ ಸರ್ಕಾರಿ ನಿಯಮಗಳನ್ನು ಪಾಲಿಸಿ ಅದರಂತೆಯೇ 30,000 ಲಾಡುಗಳನ್ನು ತಯಾರಿಸಿ ವಿಡಿಯೋ ಚಿತ್ರೀಕರಣದೊಂದಿಗೆ ಸುರಕ್ಷಿತವಾಗಿ ಭಕ್ತಾದಿಗಳಿಗೆ ಲಾಡುವನ್ನು ವಿತರಿಸಲಾಗುತ್ತಿದೆ. ಹಾಗೂ ದೇವಾಲಯ ಆಡಳಿತ ಮಂಡಳಿಯಿಂದ ಕ್ಯಾಲೆಂಡರ್ ಅನ್ನು ಕೂಡ ನೀಡುತ್ತಿದ್ದು, ವೈಕುಂಠ ಏಕಾದಶಿ ಎಂದು ಸ್ವಾಮಿಯವರ ದರ್ಶನ ಮಾಡಿದರೆ ನಾವು ಮಾಡಿರುವ ಪಾಪ ಕರ್ಮಗಳೆಲ್ಲ ಕಳೆದು ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎಂಬ ನಿಟ್ಟಿನಲ್ಲಿ ಸಾವಿರಾರು ವರ್ಷಗಳಿಂದ ಜನರ ಭಕ್ತಾದಿಗಳ ನಂಬಿಕೆ ಇದ್ದು, ಅದೇ ರೀತಿಯಲ್ಲಿ ಗಾಣಿಗರಪೇಟೆಯಲ್ಲಿರುವ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಾಲಯದಲ್ಲಿ ಇಂದು ವಿಶೇಷವಾಗಿ ಪೂಜೆ ಅಲಂಕಾರಗಳನ್ನು ಸಲ್ಲಿಸಲಾಗಿದೆ. ಬೆಳಗಿನ ಜಾವ 5 ಗಂಟೆಯಿಂದಲೇ ಸರತಿ ಸಾಲಿನಲ್ಲಿ ಸಾವಿರಾರು ಭಕ್ತಾದಿಗಳು ಬಂದು ದರ್ಶನ ಮಾಡುತ್ತಿದ್ದು, ರಾತ್ರಿ 10 ಗಂಟೆಯವರೆಗೂ ದರ್ಶನದ ವ್ಯವಸ್ಥೆ ಇರುತ್ತದೆ. ಇನ್ನು ಭಕ್ತಾದಿಗಳ ಸರತಿ ಸಾಲಿನಲ್ಲಿ ಸಾವಧಾನವಾಗಿ ಬಂದು ಸ್ವಾಮಿಯವರ ದರ್ಶನವನ್ನು ಪಡೆದು ಮುಕ್ತಿ ಪ್ರಾಪ್ತಿಯನ್ನು ಪಡೆದುಕೊಳ್ಳುತ್ತಿದ್ದಾರೆ ಎಂದರು.
ಇದು ಗಾಣಿಗರಪೇಟೆಯ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಾಲಯ. ಇದು ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷವಾಗಿ ಬಾಲಕೃಷ್ಣ ಲೀಲೆಗಳ ಪ್ರಯುಕ್ತವಾಗಿ 9 ವೈಕುಂಠ ದ್ವಾರದಲ್ಲಿ ಬಾಲಕೃಷ್ಣ ಲೀಲೆ ನೋಡ್ಕೊಂಡ್ಬಂದು ಒಳಗಡೆ ಸ್ವಾಮಿ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿಗೆ ಕಾಳಿಂಗ ಮರ್ದನ ಅಲಂಕಾರವನ್ನು ಏರ್ಪಡಿಸಲಾಗಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಬೆಳಗ್ಗೆಯಿಂದ ದೇವರ ಪೂಜೆಯನ್ನು ಮಾಡಿಸಿಕೊಂಡು ಹೋಗುತ್ತಾರೆ. ಕಳೆದ ಬಾರಿ 25,000 ರಿಂದ 30,000 ಜನ ದರ್ಶನ ಮಾಡಿದ್ರು. ಈ ಬಾರಿ ಇನ್ನೂ ಜಾಸ್ತಿ ಜನ ಬರುವಂತ ಸಾಧ್ಯತೆಗಳಿದೆ.
ಈ ಬಾರಿ ಪ್ರಸಾದಕ್ಕೆ ಪ್ರಸಾದದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ. ಈ ಬಾರಿ ಏನು ಕೊಡ್ತಾರೆ?
ಸರ್, ಈ ಬಾರಿ ನಾವು ಲಾಡು ಪ್ರಸಾದ ಕೊಡ್ತಾ ಇದೀವಿ. ಅದನ್ನ ನಾವು ಎಲ್ಲಾ ಕಡೆ ಪರ್ಮಿಷನ್ ತಗೊಂಡು ಅದಕ್ಕೆ ಬೇಕಾದಂತ ಪ್ರಿಕಾಷನ್ಸ್ ಎಲ್ಲ ತಗೊಂಡು, ನಾವು ಸರ್ಕಾರದ ಆದೇಶ ಮತ್ತೆ ತಹಸೀಲ್ದಾರ್, ನಗರಸಭೆ, ಶಾಸಕರು, ಸ್ಟೇಷನ್ ಎಲ್ಲಾರ್ದು ಪರ್ಮಿಷನ್ ತಗೊಂಡು ಅದಕ್ಕೆ ಏನೇನು ಉಪಯೋಗಿಸ್ಬೇಕು ಅನ್ನೋ ಪ್ರಿಕಾಷನ್ಸ್ ಎಲ್ಲ ತಗೊಂಡು, ನಾವು ಲಾಡು ಪ್ರಸಾದನ ತಯಾರು ಮಾಡ್ತಕ್ಕಂಥ ವಿಡಿಯೋನೆಲ್ಲ ತಗೊಂಡು ರೆಕಾರ್ಡ್ ಮಾಡಿಟ್ಕೊಂಡು ನಾವು ಕಾನೂನುಬದ್ಧವಾಗಿ ನಾವು ಲಾಡು ಪ್ರಸಾದ ತಗೊಂಡು ಹಂಚ್ತಾ ಇದ್ದೀವಿ.
ಸಂಘ ಮತ್ತೆ ಇನ್ಯಾರೆಲ್ಲ ಕೈ ಜೋಡಿಸಿದ್ದಾರೆ?
ಸರ್, ಇದು ಶ್ರೀ ಲಕ್ಷ್ಮೀನಾರಾಯಣ ದೇವಾಲಯ ಸೇವಾ ಸಮಿತಿ, ಹೊಸಕೋಟೆ ತಾಲೂಕು ಗಾಣಿಗರ ಸಂಘ, ಗಾಣಿಗರ ಯುವ ವೇದಿಕೆ ಮತ್ತು ಸಮಸ್ತ ಗಾಣಿಗ ಕುಲ ಬಾಂಧವರು ಹಾಗೂ ಸಮಸ್ತ ಹೊಸಕೋಟೆ ಜನತೆಯ ಎಲ್ಲ ಸ್ನೇಹಿತರ ಕೈ ಜೋಡಿಸಿದ್ದಾರೆ. ಸರ್, ಇದೇ ರೀತಿ ಭಗವಂತ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ, ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟು ಇಡೀ ಜನತೆಯ ಅವರ ಸಕಲ ಇಷ್ಟಾರ್ಥಗಳನ್ನ ನೆರವೇರಿಸಲಿ ಅಂತ ನಾವು ಭಗವಂತನ ಹತ್ರ ಪ್ರಾರ್ಥಿಸ್ತೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾವು ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಹತ್ರ ಶ್ರೀ ಲಕ್ಷ್ಮೀನಾರಾಯಣ ಸೇವಾ ಸಮಿತಿ ಗಾಣಿಗರ ಸಂಘದಿಂದ ಕೋರ್ಕೊಳ್ತೀವಿ. ನನ್ನ ಹೆಸರು ಹರೀಶ್ ಅಂದ್ಬಿಟ್ಟು, ಇವರು ನಮ್ಮ ಗಾಣಿಗರ ಸಂಘದ ಖಜಾಂಚಿ ಕಿರಣ್ ಕುಮಾರ್ ಅಂದ್ಬಿಟ್ಟು, ಇವರು ನಮ್ಮ ಆತ್ಮೀಯ ಸ್ನೇಹಿತ ಗೋಪಾಲಣ್ಣವರು. ನಾವೀಗ ಲಕ್ಷ್ಮೀನಾರಾಯಣ ಸೇವಾ ಸಮಿತಿ ದೇವಸ್ಥಾನದ ಅಧ್ಯಕ್ಷರಾಗಿದ್ದೀವಿ.